ಕರ್ನಾಟಕ ಸುವರ್ಣ ಸಂಭ್ರಮದ ಈ ಒಂದು ಮಹೋತ್ಸವದ ಸಂದರ್ಭದಲ್ಲಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಐವತ್ತೊಂದು ವರ್ಷವಾಯಿತು. ಹಾಗಾಗಿ ಈ ವರ್ಷ ನಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ತಿಕ ದೀಪೋತ್ಸವ, ಕನ್ನಡ ದೀಪೋತ್ಸವ ಎಲ್ಲವೂ ಇದೆ. ಹಾಗಾಗಿ ಸ್ನೇಹಿತರ ಕೂಟದವರು ನಮ್ಮ ಅಶ್ವಥ್ ಅವರು ವಿಶೇಷವಾಗಿ ಆಲೋಚನೆಯನ್ನು ಮಾಡಿ ಐದು ದಿವಸಗಳ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಲಕ್ಷ ದೀಪೋತ್ಸವ ಅಂತಂದರೆ ಇದೊಂದು ಸಂಭ್ರಮ, ಯಲಹಂಕದ ಸಂಭ್ರಮ. ಕೇವಲ ಸ್ನೇಹಿತರ ಕೂಟ ಮಾಡೋದಲ್ಲ, ಯಾವೆಲ್ಲ ದೇವಸ್ಥಾನಗಳಿದೆ ಎಲ್ಲ ದೇವಸ್ಥಾನಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಸಾಮೂಹಿಕವಾಗಿ ಒಂದು ಸಮಿತಿಯನ್ನು ಮಾಡಿಕೊಂಡು ನಮ್ಮ ಜ ಸ್ನೇಹಿತರ ಕೂಟ ಜೊತೆ ಕೈ ಜೋಡಿಸಿ ಅತ್ಯಂತ ಊರಿಗೆ ಊರೇ ಸಂಭ್ರಮ ಪಡ್ತಕ್ಕಂಥ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದು. ಹಾಗಾಗಿ ನೋಡಬೇಕು ಅವತ್ತು ದಿವಸ ಇಪ್ಪತ್ತೈದರ ಸಂಜೆ ಭಾಳ ಅದ್ಭುತವಾಗಿ ಲಕ್ಷ ದೀಪಗಳು ಲಕ್ಷ ದೀಪಗಳೇ ಬೆಳಗ್ತಕ್ಕಂಥದ್ದು ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಐದು ದಿವಸ ಮಾಡಬೇಕು ಅಂತ ಈ ಕಾರ್ಯಕ್ರಮವನ್ನು ಮಾಡಿರೋದು. ಯಲಹಂಕದಲ್ಲಿ ಪುರಾತನವಾಗಿ ದಶಕಗಳಿಂದಲೂ ಕೂಡ ಸಾಂಸ್ಕೃತಿಕವಾಗಿ ಅತ್ಯಂತ ವೈಭವದಲ್ಲಿ ಮೆರೆದಿರತಕ್ಕಂಥ ಯಲಹಂಕ, ಅದರ ಮರು ನೆನಪು ಈಗ ಬರ್ತಾ ಇದೆ. ಮತ್ತೆ ಅತ್ಯಂತ ಶ್ರೀಮಂತಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥದ್ದು. ರಂಗೋಲಿ ಸ್ಪರ್ಧೆ ಮಾಡಬೇಕು, ಸುಮ್ಮನೆ ಮಾಡೋರಾಗಲ್ಲ. ಅತ್ಯಂತ ಹೆಚ್ಚಿನ ನಗದು ಹಣವನ್ನು ಕೊಡ್ತಕ್ಕಂಥದ್ದು, ಬಾಲಗೋಪಾಲ ಸ್ಪರ್ಧೆ ಮಾಡುವಂಥದ್ದು, ಕೋಲಾಟ ಸ್ಪರ್ಧೆ, ನಮ್ಮ ಜನಪದದ ಜೀವಾಳವೇ ಕೋಲಾಟ, ಅದರ ಸ್ಪರ್ಧೆಯನ್ನು ಮಾಡುವಂಥದ್ದು, ಮಹಿಳೆಯರಿಗೆ ಹೆಚ್ಚು ಅವಕಾಶಗಳನ್ನು ಕೊಡ್ತಕ್ಕಂಥದ್ದು, ಭಜನೆ, ಅನೇಕ ಕಡೆಗಳಲ್ಲಿ ಭಜನೆಗಳು ನಡೆಯುತ್ತೆ, ಭಜನೆ ಕಮ್ಮಟಗಳು ನಡೆಯುತ್ತೆ. ಭಜನೆಗೆ ವಿಶೇಷವಾಗಿ ಪ್ರೋತ್ಸಾಹ ಕೊಡೋಕ್ಕೋಸ್ಕರವಾಗಿ ಹೆಚ್ಚಿನ ನಗದು ಬಹುಮಾನವನ್ನು ಕೊಟ್ಟು ಎರಡು ದಿವಸಗಳ ಕಾಲ ಇಡೀ ಕರ್ನಾಟಕ ರಾಜ್ಯದ ಅನೇಕ ಭಜನಾ ತಂಡಗಳನ್ನು ಕರೆದು ಯಲಹಂಕದಲ್ಲಿ ಪ್ರಪ್ರಥಮ ಬಾರಿಗೆ ಭಜನೆಯ ಒಂದು ಸ್ಪರ್ಧೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ. ಹೀಗಾಗಿ ಇದು ಯಲಹಂಕದ ಒಂದು ಉತ್ಸವ. ಅನೇಕರಿಗೆ ಯಲಹಂಕದಲ್ಲಿರ್ತಕ್ಕಂಥವ್ರಿಗೆ ನಮ್ಮ ಯಲಹಂಕದ ಹಳೆಯ ನಗರದ ಕೇಂದ್ರ ಭಾಗದಲ್ಲಿ ಏನು ಚಟುವಟಿಕೆ ನಡೆಯುತ್ತೆ ಅದಾರಿಗೂ ಗೊತ್ತೇ ಇಲ್ಲ. ನಾವು ಹೇಳ್ತಾ ಇರ್ತಕ್ಕಂಥ ಯಲಹಂಕದಲ್ಲಿ ಯಾರೆಲ್ಲ ಭಾಗಿಗಳಿದ್ದೀರಿ, ಯಾರೆಲ್ಲ ಇದ್ದೀರಿ, ಎಲ್ಲರೂ ಕೂಡ ಬರಬೇಕು, ಭಾಗವಹಿಸಬೇಕು, ನೋಡಬೇಕು. ಯಾಕೆಂದರೆ ಇಂತಹ ಸಂಸ್ಕೃತಿ, ಇಂತಹ ಇದು ನಮ್ಮ ಯಲಹಂಕದಲ್ಲಿದೆ, ನಡೀತಾ ಇದೆ. ಕರಗ ಆಗಿರಬಹುದು, ಚೌಡೇಶ್ವರಿ ದೀಪೋತ್ಸವ ಆಗಿರ್ಬೋದು, ನಮ್ಮ ರಥೋತ್ಸವ ಆಗಿರಬಹುದು, ಈ ಲಕ್ಷ ದೀಪೋತ್ಸವ, ಇವೆಲ್ಲವೂ ಎಂಥ ಚಟುವಟಿಕೆಗಳು ಅಂತಂದರೆ ಎಲ್ಲರನ್ನೂ ಒಗ್ಗೂಡಿಸುವಂತಹ ಚಟುವಟಿಕೆ. ಇದು ಅನೇಕ ವರ್ಷಗಳಿಂದ ನಡ್ಕೊಂಡ್ಬಂದಿರತಕ್ಕಂಥದ್ದು, ದಶಕಗಳಿಂದ ನಡ್ಕೊಂಡ್ಬಂದಿರತಕ್ಕಂಥದ್ದು. ಅಶ್ವಥ್ ಅವರು ಅವರು ಜನಪ್ರತಿನಿಧಿ ಆಗೋಕ್ಕಿಂತ ಮುಂಚಿತವಾಗಲೂ ಕೂಡ ಭಾಳ ಸಕ್ರಿಯವಾಗಿ ಅನೇಕ ಚಟುವಟಿಕೆಗಳು ಮಾಡಿದ್ದಾರೆ ಯಲಹಂಕದ ಇತಿಹಾಸದಲ್ಲಿ. ನೋಡಿ, ಇಪ್ಪತ್ತೊಂದು ದಿವಸ ಯಲಹಂಕದ ಇತಿಹಾಸದಲ್ಲಿ ಸಾಂಸ್ಕೃತಿಕ ಸಮಾವೇಶವನ್ನು ನಾವು ಅವರು ಜಂಟಿಯಾಗಿ ಮಾಡಿದ್ವಿ. ಪ್ರಪ್ರಥಮ ಇಪ್ಪತ್ತೊಂದು ದಿವಸ ಯಾರೂ ಮಾಡೋಕ್ಕೆ ಸಾಧ್ಯವಿಲ್ಲ. ಪೌರಾಣಿಕ ನಾಟಕಗಳ ಸ್ಪರ್ಧೆ, ಅವರಿಗೆ ನಗದು ಬಹುಮಾನವನ್ನು ಕೊಟ್ಟು ಪೌರಾಣಿಕ ನಾಟಕ ಸ್ಪರ್ಧೆ ಮಾಡಿರುವಂಥದ್ದು. ಮಿಮಿಕ್ರಿ ಸ್ಪರ್ಧೆ, ಮಿಮಿಕ್ರಿನ ಕರೀತಾರೆ, ನೋಡ್ತಾರೆ, ಚಪ್ಪಾಳೆ ತರ್ತಾರೆ, ಅದಲ್ಲ. ಮಿಮಿಕ್ರಿ ಸ್ಪರ್ಧೆಯನ್ನು ಯಲಹಂಕದಲ್ಲಿ ಮಾಡಿದ್ದಾರೆ. ಕೇಶವಿನ್ಯಾಸ ಸ್ಪರ್ಧೆಯನ್ನು ಮಾಡಿದ್ದಾರೆ ಮತ್ತು ವಸ್ತ್ರ ವಿನ್ಯಾಸ ಸ್ಪರ್ಧೆಯನ್ನು ಮಾಡಿದ್ದಾರೆ. ಹೀಗೆ ಅನೇಕ ಚಟುವಟಿಕೆಗಳಿಂದ ಪ್ರತಿ ವರ್ಷ ಏನೋ ಒಂದು ಹೊಸ ಆಲೋಚನೆಗಳೊಂದಿಗೆ ಬರ್ತಾ ಇದ್ದಾರೆ. ಮಾಡ್ಬೇಕು, ಹಿಂಗೆ ಮಾಡಬೇಕು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಎಲ್ಲರೂ ಬರಬೇಕು, ಯಲಹಂಕದ ಇತಿಹಾಸವನ್ನು ತಿಳ್ಕೋಬೇಕು. ನಾಡಪ್ರಭು ಕೆಂಪೇಗೌಡರ ರಾಜಧಾನಿ ಯಲಹಂಕ ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಗರದ ಅಧಿದೇವತೆ ವೇಣುಗೋಪಾಲ ಸ್ವಾಮಿ, ಜನಮೇಜಯರಾಯನ ಮೊಮ್ಮಗನ ಕಾಲದ ದೇವಸ್ಥಾನ ಅದು. ಸಾವಿರದ ನಾನ್ನೂರ ನಲವತ್ತ್ಮೂರರ ಶಾಸನ ಇದೆ ಅಲ್ಲಿ. ಇದು ಯಲಹಂಕದ ಪುರಾವೆ. ಅಲ್ಲಿ ಬಂದು ನೋಡಬೇಕು ಎಂತಹ ವೈಭವ ಆಗಿದೆ ಅಂತ. ನಮ್ಮನ್ನು ವಿಶ್ವೇಶ್ವರ ದೇವನ ನೋಡಬೇಕು, ನಗರೇಶ್ವರನ ನೋಡಬೇಕು, ಮತ್ತು ಯಾವೆಲ್ಲ ಪ್ಲೇಗಮ್ಮ ಇದ್ದಾಳೆ ಅಲ್ಲಿ, ಗಂಗಮ್ಮ ಇದ್ದಾಳೆ, ಮತ್ತು ಚೌಡೇಶ್ವರಿ, ಮಹೇಶ್ವರಿ, ಇವರೆಲ್ಲ ನವದೇವತೆಗಳಿದ್ದಾರೆ. ಕೆಂಪೇಗೌಡರು ಸ್ವ ಅರ್ಚಿತ ಮಾಡಿರ್ತಕ್ಕಂಥ ಕೋಟೆ ಆಂಜನೇಯ, ಪೇಟೆ ಆಂಜನೇಯ ಇದ್ದಾನೆ. ಅವರೆಲ್ಲರಿಗೂ ಲಕ್ಷ ದೀಪೋತ್ಸವವನ್ನು ಮಾಡೋದು ನಮ್ಮೆಲ್ಲರ ಕರ್ತವ್ಯ, ಯಲಹಂಕದಲ್ಲಿರ್ತಕ್ಕ ಎಲ್ಲರ ಕರ್ತವ್ಯ. ಹಾಗಾಗಿ ಎಲ್ಲ ಕಡೆ ಲಕ್ಷ ದೀಪೋತ್ಸವ ನಡೆಯುತ್ತೆ. ಆದರೆ ನಮ್ಮಲ್ಲಿ ನಾವು ಎಲ್ಲರೂ ಬಂದು ನಮ್ಮ ಅಧಿದೇವತೆಗಳಿಗೆ ದೀಪವನ್ನು ಹಚ್ಚಬೇಕು. ಇದು ಕನ್ನಡ ದೀಪೋತ್ಸವ, ಕಾರ್ತಿಕ ದೀಪೋತ್ಸವ. ದಯಮಾಡಿ ಎಲ್ಲರೂ ಬನ್ನಿ, ಕೈ ಜೋಡಿಸಿ ಅಂತ ವಿನಂತಿಸ್ಕೊಳ್ತೀನಿ.
ಈ ಬಾರಿ ಈ ಥರ ವಿಶೇಷವಾಗಿ ನಡೆಸಬೇಕು ಅಂತ ಏಕನ್ನಿಸ್ತು, ಏನು ಸ್ಫೂರ್ತಿ ಏನು?
ಏಕನಿಸ್ತು ಅಂತಂದರೆ ಅದೇ ಮುಖ್ಯವಾಗಿ ಕರ್ನಾಟಕಕ್ಕೆ ಐವತ್ತೊಂದು ವರ್ಷ ಆಗಿದೆ. ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಆಗುತ್ತೆ. ಏನಾದ್ರು ಚೇಂಜಸ್ ಇರಬೇಕಲ್ಲ, ಹಾಗಾಗಿ ಅದನ್ನು ಹೇಗೆ ಮಾಡಬೇಕು, ಕನ್ನಡ ದೀಪ ಮಾಡೋಣ, ರಾಜರಾಜೇಶ್ವರಿ ದೀಪ ಅಂತ ಅಂದ್ಕೊಳ್ಳೋಣ ಅಂಥೇಳಿ ಲಕ್ಷ ದೀಪೋತ್ಸವಕ್ಕೆ ಕನ್ನಡ ದೀಪ ಅಂತ ಹೆಸರಿಟ್ಟಿದ್ದೀವಿ.
ಹ್ಞೂ ಓಕೆ.
ಕನ್ನಡ ದೀಪ, ರಾಜರಾಜೇಶ್ವರಿ ದೀಪ ಅಂಥೇಳಿ ಅದನ್ನು ಲಕ್ಷ ದೀಪೋತ್ಸವ ಮಾಡಿರೋದು. ಮತ್ತು ಒಂದಿನ ಮಾಡಬಾರ್ದು, ಐದು ದಿನ ಮಾಡೋಣ ಅಂತೇಳಿ ವಿಶೇಷವಾಗಿ ಐದು ದಿನಗಳ ಕಾರ್ಯಕ್ರಮ.
ಹಾಂ ಹಾಂ
ಲಕ್ಷ ಎಷ್ಟೋ ಲಕ್ಷ ರೂಪಾಯಿಗಳನ್ನು ಬರೀ ನಗದು ಬಹುಮಾನಗಳನ್ನು ಕೊಡ್ತಾ ಇದ್ದಾರೆ. ಭಾಗವಹಿಸುವ ಎಲ್ಲರಿಗೂ ಕೂಡ ನೆನಪಿನ ಕಾಣಿಕೆ, ತಂಡಕ್ಕೆ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಊಟೋಪಚಾರದ ವ್ಯವಸ್ಥೆಗಳು ಎಲ್ಲವನ್ನು ಕೊಟ್ಟು ನಗದು ಬಹುಮಾನವನ್ನು ಕೊಡ್ತಕ್ಕಂಥದ್ದು ಒಂದು ವಿಶೇಷವಾದ ವ್ಯವಸ್ಥೆಯ ಕಾರ್ಯಕ್ರಮ.
ಅಂದರೆ ಯಲಹಂಕದ ಬ ಇತಿಹಾಸದ ಬಗ್ಗೆ ಮತ್ತೆ ಜನಕ್ಕೆ ಮರುಕಳಿಸ್ಬೇಕು, ಅದು ಅದನ್ನೇ ಆ ಇತಿಹಾಸನೆಲ್ಲ ತಿಳಿಸ್ಬೇಕು ಅನ್ನೋ ಉದ್ದೇಶ.
ಖಂಡಿತವಾಗ್ಲು ಖಂಡಿತವಾಗ್ಲು ಹೌದೌದು ಹೌದು ಹೌದೌದು ಹೌದು.
Thank you.